ಎಲ್ರಿಗೂ ನಮಸ್ಕಾರ. ಪ್ರೀ ಪ್ರೊಡಕ್ಷನ್ ಬಗ್ಗೆ ಎಪಿಸೋಡ್ ಒನ್ನಲ್ಲಿ ತಿಳಿಸ್ಕೊಟ್ಟಿದ್ದೆ. ಈಗ ಇದು ಪ್ರೀ ಪ್ರೊಡಕ್ಷನ್ ಎಪಿಸೋಡ್ ಟೂ. ಬನ್ನಿ, ಇದರಲ್ಲಿ ಮುಂದುವರೆದ ಭಾಗನ ತಿಳಿಸ್ಕೊಡ್ತೀನಿ. ನೀವು ಈಗಾಗಲೇ ಎಪಿಸೋಡ್ ಒನ್ ನೋಡಿಲ್ಲ ಅಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಆ ವಿಡಿಯೋನ ಕ್ಲಿಕ್ ಮಾಡಿ ಎಪಿಸೋಡ್ ಒನ್ ನೋಡಿ. ಸೊ ನಂತರ ಪಾರ್ಟ್ ಟೂ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಶೆಡ್ಯೂಲ್, ಸ್ಕೆಡ್ಯೂಲ್ ಅಂತಾರೆ, ಶೆಡ್ಯೂಲ್ ಅಂತಾರೆ. ಅಂದರೆ ನಿಮಗೆ ಇವಾಗ ಆಲ್ರೆಡಿ ನಾನು ಯಾವ್ಯಾವ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಸ್ಕ್ರಿಪ್ಟ್ ಬರೆಯೋದ್ರಿಂದ, ಸ್ಟೋರಿ ಸೆಲೆಕ್ಟ್ ಮಾಡೋದ್ರಿಂದ, ಲೊಕೇಶನ್ನು, ಬಜೆಟು, ಇದೆಲ್ಲ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ ಪಾರ್ಟ್ ಒನ್ನಲ್ಲಿ. ಅದ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ದೀನಿ. ಸಾಧ್ಯ ಆದರೆ ಅದನ್ನು ಹೋಗಿ ನೋಡಿ, ಗೊತ್ತಾಗುತ್ತೆ. ಈಗ ಸ್ಕೆಡ್ಯೂಲ್ ಹಾಕ್ತಾರೆ, ಕೆಲವೊಬ್ಬರು ಶೆಡ್ಯೂಲ್ ಅಂತಾರೆ, ಸ್ಕೆಡ್ಯೂಲ್ ಅಂತಾರೆ, ಅವರವರ ಒಂದು ಉಚ್ಚಾರಣೆ. ಇದು ಬೇಸಿಕಲಿ ಯಾವ ಡೇಟು, ಯಾವ ಸಮಯ, ಲೊಕೇಶನ್ನು ಅಂದರೆ ಎಲ್ಲಿ ಶೂಟ್ ಮಾಡಬೇಕು ಅದು ಕಂಪ್ಲೀಟ್ ನಿಮಗೆ ಸ್ಥಳಗಳ ಡೀಟೇಲ್ಸ್. ಅದು ಅಂದರೆ ಮಂಗಳೂರಲ್ಲಿ ಇರುತ್ತೆ ಒಂದು ಫಿಫ್ಟೀನ್ ಡೇಸ್ ಅಥವಾ ಒಂದು ಟೆನ್ ಡೇಸ್ ಮೈಸೂರು ಇರ್ಬೋದು. ನಿಮಗೆ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಇಲ್ಲೇ ಇರಲ್ಲ, ನಿಮಗೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಕೆಲವೊಂದು ಸಾರಿ ನಾರ್ತ್ ಇಂಡಿಯಾದಲ್ಲಿ ಎಲ್ಲೋ ಒಂದು ಕಡೆ, ಉತ್ತರ ಪ್ರದೇಶದಲ್ಲಿ ಎಲ್ಲೋ ಶೂಟ್ ಮಾಡಬೇಕಾಗಿರುತ್ತೆ, ಇಲ್ಲ ಈ ಕಡೆ ಎಲ್ಲೋ ಕರ್ನಾಟಕದ ಯಾವುದೋ ಒಂದು ಡಿಸ್ಟಿಕಲ್ಲಿ, ಈ ಥರ ಒಂದಷ್ಟು ಸ್ಥಳಗಳ ಪಟ್ಟಿ ಕಂಪ್ಲೀಟ್ ಡೀಟೇಲ್ಸ್ನ ಬರ್ಕೊತಾರೆ, ಪ್ಲ್ಯಾನ್ ಮಾಡ್ಕೊತಾರೆ. ಅದು ಡೇಟ್ ವೈಸು, ಅಂದರೆ ಯಾವ ಡೇಟಿಂದ ಯಾವ ಡೇಟಲ್ಲಿ ಈ ಒಂದು ಪರ್ಟಿಕ್ಯುಲರ್ ಮೈಸೂರೋ ಅಥವಾ ಶಿವಮೊಗ್ಗನೋ ಅಥವಾ ಚಾಮರಾಜನಗರನೋ ಎಲ್ಲೋ ಒಂದು ಕಡೆ ಶೂಟಿಂಗ್ ನಡಿಬೇಕು. ಆ ಡೇಟು ಪ್ಲ್ಯಾನ್ ಮಾಡಿಕೊಂಡು ಆ ಡೇಟಿಂದ ಅವರು ಎಂಡ್ ಡೇಟ್ ಏನು ಹಾಕೊಂಡಿರ್ತಾರೆ ಅಲ್ಲಿ ತನಕ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಅಲ್ಲಿ ಶೂಟ್ ಮಾಡ್ತಾರೆ. ಸೊ ಪ್ರತಿಯೊಂದು ಕೂಡ ಡೇಟು ವಿತ್ ಟೈಮ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಶೆಡ್ಯೂಲ್ ಮಾಡ್ಕೊಳ್ಳೋದು. ಮತ್ತು ಸೀನ್ ವೈಸ್ ಕೂಡ ಸೀನ್ಗಳು ಕೂಡ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಆ ಸ್ಥಳಗಳ ಪಟ್ಟಿ, ಈಗ ಟೆನ್ ಡೇಸ್ ಮೈಸೂರಲ್ಲಾದರೆ ಫಿಫ್ಟೀನ್ ಡೇಸ್ ಮಂಗಳೂರು ಇರ್ಬೋದು, ಅಥವಾ ಅದಾದ ನಂತರ ಮೇ ಬಿ ಔಟ್ ಆಫ್ ಕಂಟ್ರಿನೂ ಇರ್ಬೋದು, ಒಂದು ಟ್ವೆಂಟಿ ಡೇಸ್ ಆಸ್ಟ್ರೇಲಿಯಾನೋ ಸ್ವಿಟ್ಜರ್ಲ್ಯಾಂಡೋ ಎಲ್ಲ ಒಂದು ಸಾಂಗ್ ಶೂಟ್ ಮಾಡೋದು ಹೋಗ್ಬೋದು. ಸೊ ಅದು ಕೂಡ ಒಂದು ಶೆಡ್ಯೂಲ್ ಹಾಕ್ತಾರೆ. ಸೊ ಮ್ಯಾಕ್ಸಿಮಮ್ ಒಂದು ತರ್ಟಿ ಡೇಸ್ ಆಗ್ಬೋದು, ಒಂದು ಫಾರ್ಟಿ ಡೇಸ್ ಶೆಡ್ಯೂಲ್ ಹಾಕೊತಾರೆ, ಫಸ್ಟ್ ಶೆಡ್ಯೂಲ್ ಅಂತಾರೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಎರಡನೇ ಶೆಡ್ಯೂಲ್ ಶುರು ಮಾಡ್ತಾರೆ. ಅಂದರೆ ಒಟ್ಟಿಗೆ ಕೆಲವೊಂದು ಸರಿ ನಡೆಯುತ್ತೆ, ಕೆಲವೊಂದು ಸರಿ ಪ್ಲ್ಯಾನಿಂಗ್ ಪ್ರಕಾರ ಶೆಡ್ಯೂಲ್ ಮಾಡ್ಕೊತಾರೆ. ಶೆಡ್ಯೂಲ್ ಹಾಕೋದು ಬೇಸಿಕಲಿ ನಮಗೊಂದೊಂದು ಹಂತಗಳು, ಫಸ್ಟ್ ಸ್ಟೆಪ್ಪಲ್ಲಿ ಇಷ್ಟು ಮಾಡಬೇಕು. ಯಾಕಂದ್ರೆ ಸಿನಿಮಾ ಅಂದರೆ ಸ್ಟಾರ್ಟಿಂಗ್ ಟು ಎಂಡ್ ತನಕ ಒಂದೇ ಗ್ಯಾಪ್ ಕೊಡದೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ಶೆಡ್ಯೂಲ್ನ ಪ್ಲ್ಯಾನ್ ಮಾಡ್ಕೊತಾರೆ, ಸಮಯ ದಿನಾಂಕ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಯಾವ್ಯಾವ ಲೊಕೇಶನಲ್ಲಿ, ಯಾಕಂದರೆ ಒಂದೇ ಲೊಕೇಶನಲ್ಲಿ ಇಡೀ ಸಿನಿಮಾ ನಡೆಯಲ್ಲ. ಒಂದು ಸಾರಿ ಮೈಸೂರಿದ್ರೆ ಒಂದು ಸಾರಿ ಬೆಂಗಳೂರು, ಈ ಥರ ಬೇರೆ ಬೇರೆ ಲೊಕೇಶನ್, ಎಂಟೈರ್ ಒಂದಷ್ಟು ಲೊಕೇಶನ್ಗಳನ್ನ ಪ್ರತಿ ಸಿನಿಮಾದಲ್ಲೂ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಳ್ಳಿ ಆಗ್ಬೋದು, ಸಿಟಿ ಆಗ್ಬೋದು. ಸೊ ಅಲ್ಲಿಗೆ ಟ್ರಾವೆಲ್ ಮಾಡೋಕ್ಕೆ ಟೈಮ್ ಬೇಕು, ಅಲ್ಲಿ ಹೋಟ್ಲಲ್ಲಿ ಉಳ್ಕೊಳ್ಳೋಕೆ ಟೈಮ್ ಬೇಕು, ಪ್ರತಿಯೊಂದಕ್ಕೂ ನಾವು ಸಮಯ ಕೊಡಬೇಕು. ಹಾಗಾಗಿ ಶೆಡ್ಯೂಲ್ ಹಾಕಿ ಪ್ಲ್ಯಾನ್ ಮಾಡಿಕೊಂಡು ಶೂಟ್ ಮಾಡ್ತಾರೆ. ಆವಾಗ ನಮಗೆ ಒಂದು ಕಂಪ್ಲೀಟಾಗಿ ಸಿನಿಮಾ ತಯಾರಾಗುತ್ತೆ. ನನ್ ನಂತರ Story board and look development ಅಂದರೆ ಈಗ ಕತೆ, ಸ್ಕ್ರೀನ್ ಪ್ಲೇ ಎಲ್ಲ ರೆಡಿ ಆಯಿತು, ಶೆಡ್ಯೂಲಲ್ಲಿ ಹಾಕಿದ್ದಾರೆ. ಅದಕ್ಕೂ ಮುಂಚೆ ಏನು ಮಾಡ್ಕೊತಾರೆ ಫಸ್ಟ್ ಇವರು, ಆ ಸಿನಿಮಾ ನಾವು ತೆಗಿತಾ ಇರೋ ಸಿನಿಮಾ ಯಾವ ರೀತಿ ಬರಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಇರುತ್ತೆ ಡೈರೆಕ್ಟರ್ಗೆ. ಸೊ ಡೈರೆಕ್ಟ್ ಡೈರೆಕ್ಷನ್ ಟೀಮ್ ಎಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಒಂದು ಸ್ಟೋರಿ ಬೋರ್ಡ್ನ ತಯಾರು ಮಾಡ್ತಾರೆ. ಸ್ಟೋರಿ ಬೋರ್ಡನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಸ್ಕ್ರೀನ್ ಮೇಲೆ. ಸೊ ಈ ರೀತಿ ಸ್ಟೋರಿ ಬೋರ್ಡ್ನ ತಯಾರು ಮಾಡ್ತಾರೆ ಸಿಸ್ಟಮಲ್ಲಿ. ಈ ಥರ ಪ್ಲ್ಯಾನ್ ಮಾಡಿ ಒಬ್ಬರು ಅದನ್ನೆಲ್ಲ ಸ್ಕೆಚ್ ಮಾಡ್ಕೊಂಡಿರ್ತಾರೆ ಆರ್ಟಿಸ್ಟ್, ಅವ್ರನ್ನ ಇಟ್ಕೊಂಡು, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು ಅವ್ರನ್ನ ಇಟ್ಕೊಂಡು ಡೈರೆಕ್ಟರ್ ಇದೇ ಥರ ಬರಬೇಕು ಸೀನ್ ಅಂತ ಎಕ್ಸ್ಪ್ಲೈನ್ ಮಾಡಿ, ಸೀನ್ ವೈಸು ಶಾರ್ಟ್ ವೈಸ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಈ ರೀತಿ ದೃಶ್ಯಗಳನ್ನ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಸಿನಿಮಾ ತೆಗಿಯೋಕ್ಕೂ ಮುಂಚೆನೇ ಸಿನಿಮಾ ತೆಗಿಯೋಕ್ಕೂ ಮುಂಚೆನೇ ನಮ್ಮ ಸಿನಿಮಾ ಈ ರೀತಿ ಮೂಡಿ ಬರಬೇಕು ಅಂತ ಒಂದು ಪ್ಲ್ಯಾನ್ ಅಂತಾರೆ. ಅದು ಕಂಪ್ಲೀಟ್ ಪ್ಲ್ಯಾನ್ ಮಾಡಿ ಸ್ಟೋರಿ ಬೋರ್ಡ್ನ ತಯಾರು ಮಾಡ್ಕೊತಾರೆ. ನಿಮಗೆ ಸ್ಟೋರಿ ಬೋರ್ಡ್ ನೋಡಿದ್ರೆ ಸ್ಟಾರ್ಟಿಂಗ್ ಟು ಎಂಡ್ ತನಕ ಸೇಮ್ ಸಿನಿಮಾ ಈ ರೀತಿ ಬರಬೇಕಂತ ಪ್ಲ್ಯಾನ್ ಇರುತ್ತೆ. ಸೊ ಇದನ್ನು ಮಾಡ್ಕೊತಾರೆ, ಆ ಲುಕ್ ಡೆವಲಪ್ಮೆಂಟ್ ಮಾಡ್ಕೊತಾರೆ, ಕ್ಯಾರೆಕ್ಟರ್ ಯಾವ ರೀತಿ ಇರಬೇಕು ಆ ಕ್ಯಾರೆಕ್ಟರ್ನ ಡೆವಲಪ್ಮೆಂಟ್ ಮಾಡಿಕೊಂಡು ಆ ಕತೆಗೆ ಅದನ್ನು ಕರೆಕ್ಟಾಗಿ ಇನ್ಸ್ಟಾಲ್ ಮಾಡ್ತಾರೆ. ಇನ್ಸ್ಟಾಲ್ ಅಂದರೆ ಆ ಸ್ಟೋರಿ ಬೋರ್ಡು ಕರೆಕ್ಟಾಗಿ ಕೂತ್ಕೊಬೇಕದು ಆ ಕತೆ, ಆ ಕತೆಗೆ ತಕ್ಕಂತೆ ಅದನ್ನು ಸ್ಟೋರಿ ಬೋರ್ಡ್ ಮಾಡಿಕೊಂಡು ಕಂಪ್ಲೀಟ್ ಒಂದು visual effect, complete visual plan ಮಾಡಿಕೊಂಡು ಪ್ರೊಡ್ಯೂಸರ್ಗೂ ಕೂಡ ಅದನ್ನು ತೋರಿಸ್ತಾರೆ, ನೋಡಿ ಈ ಥರ ತಯಾರಾಗುತ್ತೆ ನಾವು ಮಾಡೋಕೆ ಹೊರಟಿರೋ ಸಿನಿಮಾ ಅಂತ. ಸೊ ಅದನ್ನು ನೋಡಿ ಅವ್ರಿಗೂ ಒಂದು ಓಕೆ, ಇವ್ರ ಮೇಲೆ ಒಂದು ನಂಬಿಕೆ ಬರುತ್ತೆ, ಎಸ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಗೋ ಹೆಡ್ ಅಂತ ಅವ್ರು ಹೇಳ್ತಾರೆ. ಸೊ ಇದು ಬೇಸಿಕಲಿ ಅವ್ರ ಸಿನಿಮಾ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಸ್ ಸಿಗುತ್ತೆ. ಮತ್ತು ಇದೇ ಥರ ತೆಗಿಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಇರೋದ್ರಿಂದ ತುಂಬ ಈಸಿ ಆಗುತ್ತೆ ಸಿನಿಮಾ ಮಾಡೋರಿಗೆ, ಅಂದರೆ ಡೈರೆಕ್ಟರ್ಗೆ ತುಂಬ ಈಸಿ ಆಗುತ್ತೆ. ಮತ್ತು ಎಂಟೈರ್ ಟೀಮ್ಗೂ ಕೂಡ ಗೊತ್ತಾಗುತ್ತೆ ಯಾವ ಶಾಟ್ ಯಾವ ರೀತಿ ಇಡಬೇಕಂತ, ಯಾಕಂದ್ರೆ ಆಲ್ರೆಡಿ ಅವರು ತೆಗ್ದಿರ್ತಾರೆ, ಅದು ಪ್ರಿಂಟ್ ತೊಗೊಂಡಿರ್ತಾರೆ, ಕಂಪ್ಲೀಟ್ ಒಂದು ಸ್ಟೋರಿ ಬೋರ್ಡ್ ಮಾಡ್ಕೊಂಡಿರ್ತಾರೆ, ಹಾಗಾಗಿ ಸುಲಭ ಆಗುತ್ತೆ. ಇದಾದ ನಂತರ ಫೋಟೋಗಳು ಫೋಟೋಗಳು ತೆಗಿತಾರೆ. ಅಂದರೆ ಆಲ್ರೆಡಿ ಹೇಳ್ದಾಗೆ ಲುಕ್ ಟೆಸ್ಟ್ ಮಾಡೋದು, ಸ್ಟುಡಿಯೋದಲ್ಲಿ ಫೋಟೋ ತೆಗೆದು ಆ ಕ್ಯಾರೆಕ್ಟ್ರಿಗೆ ಮ್ಯಾಚ್ ಆಗುತ್ತೆ ಆ ಡ್ರೆಸ್ನ ಹಾಕೋದು, ಡಿಸೈನ್ ಮಾಡೋದು, ಆ ಹಳ್ಳಿ ಒಂಥರ ಒಂದು ಕ್ಯಾರೆಕ್ಟರ್ ಇದ್ದರೆ ಆ ಬಟ್ಟೆಗಳು, ಹರಿದಿರೋವಂಥ ಪಂಚೆ, ಟವಲ್, ಈ ಥರ ಒಂದಷ್ಟು ಆ ಮೇಕಪ್ ಟೆಸ್ಟ್ ಆಗ್ಬೋದು. ಮತ್ತು ಆ ಮೂಡು ಯಾವ ಟೋನಲ್ಲಿ ಕಾಣಿಸ್ಬೇಕು, ಆ ಕ್ಯಾರೆಕ್ಟರ್ ಡಾರ್ಕಾಗಿ ಕಾಣಿಸ್ಬೇಕು ಅಥವಾ ಬ್ರೈಟ್, ಈ ಥರ ಎಲ್ಲ ಪ್ಲ್ಯಾನಿಂಗ್ ಇರುತ್ತೆ. ಸೊ ಇದೆಲ್ಲ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡಿ ಸ್ಟುಡಿಯೋದಲ್ಲಿ ಫೋಟೋಗಳನ್ನ ಮಾಡ್ತಾರೆ, ಡಿಸೈನ್ ಮಾಡ್ತಾರೆ. ಮತ್ತು ಬಣ್ಣ ಅಂದರೆ ಫೇಸ್ ಯಾವ ಥರ ಬೇಕು ಆ ಟೋನ್ನ ಇದು ಮಾಡ್ತಾರೆ. ಸೊ ಈ ರೀತಿ ಮಾಡಿ ಸೆಟ್ ಬಗ್ಗೆ ಪ್ಲ್ಯಾನ್ ಮಾಡ್ಕೊತಾರೆ. ಸೊ ಇದು ಕೂಡ ಒಂದು ನಮ್ಮ ಪ್ರೀ ಪ್ರೊಡಕ್ಷನಲ್ಲಿ ಬರುತ್ತೆ. ಸೆಟ್ ಯಾವ ರೀತಿ ಬೇಕು ಅದೆಲ್ಲ ಡಿಸೈನ್ ಮಾಡೋದಾಗ್ಬೋದು, ಮತ್ತು ಅದೆಲ್ಲ ಚೆಕ್ ಮಾಡೋದಾಗ್ಬೋದು, ಕರೆಕ್ಟಾಗಿದೆಯಾ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಶುರು ಮಾಡ್ತಾರೆ. ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ಬರೋದು ನಿಮಗೆ costume and makeup. So costume ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಯಾವುದೇ ಒಂದು ಸಿನಿಮಾ ಮಾಡಬೇಕಂದ್ರೂ ಕೂಡ ಕಾಸ್ಟ್ಯೂಮ್ ಬೇಕೇ ಬೇಕು. ಕರೆಕ್ಟಾಗಿ ಆ ಕಾಸ್ಟ್ಯೂಮ್ನ ಏನು ಆ ಪಾತ್ರಕ್ಕೆ ಸೂಟ್ ಆಗುತ್ತಾ ಅಂತೆಲ್ಲ ನೋಡ್ತಾರೆ. ಕಾಸ್ಟ್ಯೂಮ್ ಸೆಲೆಕ್ಟ್ ಮಾಡ್ತಾರೆ. ಹೀರೋಯಿನ್ ಆಗ್ಬೋದು, ಹೀರೋ ಆಗ್ಬೋದು, ತಂದೆ, ಎಲ್ಲದಕ್ಕೂ. ಯಾಕಂದರೆ ಡ್ರಾಮಾ ಫ್ಯಾಮಿಲಿ ಈ ಥರ ಕತೆಗಳಾದರೆ ನಿಮ್ಮ ನಾರ್ಮಲ್ ಕಾಸ್ಟ್ಯೂಮ್ ಇರುತ್ತೆ. ಒಂದು ವೇಳೆ ಹಿಸ್ಟ್ರಿ, ಬೇರೆ ಥರ ಸಸ್ಪೆನ್ಸ್, ಬೇರೆ ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋವಂಥ ಕಾಸ್ಟ್ಯೂಮ್ಸ್ ಇದ್ದರೆ ಸೊ ಅದಕ್ಕೆ ಆದ ಒಂದಷ್ಟು ತಯಾರಿಗಳು ಬೇಕಾಗುತ್ತೆ, ಅದನ್ನು ಮಾಡ್ತಾರೆ. ಸೊ ಅದಕ್ಕೂ ಕೂಡ ಒಂದಷ್ಟು ಡಿಸೈನರ್ಗಳಿರ್ತಾರೆ. ಅಂದರೆ ದೊಡ್ಡ ದೊಡ್ಡ ನಿಮಗೆ ಸ್ಕೇಲಲ್ಲಿ ಸಿನಿಮಾ ಮಾಡಿದಾಗ ಈ ಇವರೆಲ್ಲ ಬರ್ತಾರೆ. ಪ್ರತಿ ಒಂದೊಂದಕ್ಕೂ ಕೂಡ ಡಿಸೈನ್ ಮಾಡ್ತಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಕಾಸ್ಟ್ಯೂಮ್ ಡಿಸೈನ್ ಮಾಡಿ ಮೇಕಪ್ ಸಪ್ರೇಟಾಗಿ ಮೇಕಪ್ ಇರ್ತಾರೆ, ಅವರು ಬೇರೆ ಮೇಕಪ್ ಮಾಡ್ತಾರೆ. ಸೊ ಇದೆಲ್ಲ ಟೆಸ್ಟ್ ಮಾಡಿ ಫೈನಲ್ ಮಾಡ್ಕೊತಾರೆ. ಅಂದರೆ ಶೂಟಿಂಗ್ ಶುರುವಾಗೋದಕ್ಕೂ ಮುಂಚೆನೇ ಇದೆಲ್ಲ ನಡೀತಾ ಇರುತ್ತೆ. ಇದೆಲ್ಲ ಮಾಡ್ಕೊಂಡೇ ಒಂದು ಸಿಕ್ಸ್ ಮಂತಲ್ಲಿ ಆಲ್ಮೋಸ್ಟ್ ಇದೆಲ್ಲ ಪ್ರೋಸೆಸ್ ನಡೆಯುತ್ತೆ. May be sometime one year ಹಿಡಿಬೋದು, ಎರಡು ವರ್ಷ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಡಿಪೆಂಡ್ಸ್ ಆನ್ ಬಜೆಟ್ಟು ಮತ್ತು ಪ್ಲ್ಯಾನಿಂಗು ಮತ್ತು ಸಿನಿಮಾ ಯಾವ ರೀತಿ ಮೂಡ್ ಬರ್ತಾ ಇದೆ, ಪ್ರೊಡಕ್ಷನ್ ಕಂಪನಿ. ಅರ್ಥ ಆಯ್ತಲ್ಲ ನಿಮಗೆ? ಈ ರೀತಿ ಪ್ಲ್ಯಾನ್ಗಳನ್ನ ಮಾಡ್ಕೊತಾರೆ. ಇದಾದ ನಂತರ ಆ ತಕ್ಕಂಥ ವೇಷಭೂಷಣಗಳು, ಅಂದರೆ ಪಾತ್ರಕ್ಕೆ ತಕ್ಕಂಥ ವೇಷಭೂಷಣ, ಮೇಕಪ್ ಆಯಿತು, ಇದೆಲ್ಲ ಆಯಿತು. ಸೊ ಇದನ್ನೊಂದು ಪ್ಲ್ಯಾನ್ ಮಾಡ್ಕೊಂಡು ರೆಡಿ ಮಾಡ್ಕೊತಾರೆ. ನೆಕ್ಸ್ಟು ನಿಮಗೆ ಫೈನಲಾಗಿ ಬರೋದು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್. ಟೆಕ್ನಿಕಲ್ ಸೆಟಪ್ಸ್ ಅಂದರೆ ಕ್ಯಾಮ್ರಾ ಆಗ್ಬೋದು, ಲೈಟಿಂಗ್ ಆಗ್ಬೋದು, ಯಾವ್ಯಾವ ರೆಕಾರ್ಡಿಂಗ್ ಮಾಡಬೇಕು ಅದು, ಮತ್ತು ಪ್ರತಿಯೊಂದೂ ಅವ್ರದ್ದು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಕೂಡ ಶೂಟಿಂಗ್ ಇನ್ನೇನು ಶುರುವಾಗುತ್ತೆ ಟೂ ತ್ರೀ ಡೇಸ್ ಇರೋ ಅಷ್ಟರಲ್ಲೇ ಕಂಪ್ಲೀಟ್ ಎಲ್ಲ ಚೆಕಪ್ ಮಾಡ್ತಾ ಇರ್ತಾರೆ, ಡೈಲಿ ನೋಡ್ತಾ ಇರ್ತಾರೆ. ಅಂದರೆ ಕ್ಯಾಮ್ರಾಗಳನ್ನ ಟೆಸ್ಟ್ ಮಾಡೋದು, ಅಂದರೆ ವರ್ಕಿಂಗ್ ಕಂಡೀಷನ್ ಯಾವ ಥರ ಇದೆ ಎಲ್ಲ ಒಂದು ಪ್ರಿಪೇರ್ ಮಾಡ್ಕೊತಾರೆ. ಯಾಕಂದರೆ ಶೂಟಿಂಗ್ ಹೋದಾಗ ಈ ಸಮಸ್ಯೆಗಳಾಗಬಾರ್ದು ಅಂತ ಒಂದು ಟೆಸ್ಟ್ ಮಾಡಿ ಎಲ್ಲ ಟೆಕ್ನಿಕಲ್ ಸೆಟಪ್ನ ನೋಡಿಕೊಂಡು, ಲೈಟಿಂಗ್ ಅಷ್ಟೇ, ಲೈಟಿಂಗ್ ಸಮಸ್ಯೆ ಆಗಬಾರ್ದು ಅಂತ ಅದನ್ನು ನೋಡಿಕೊಂಡು, ಮತ್ತು ರೆಕಾರ್ಡಿಂಗ್ ಇಟ್ಕೊಂಡಿರ್ತಾರೆ ಅವರು, ಏನೋ ಮ್ಯೂಸಿಕ್ ಸಿಸ್ಟಮ್ ಥರ ಒಂದು ರೆಕಾರ್ಡ್ ಆಗ್ತಾ ಇರುತ್ತೆ, ಅಂದರೆ ಲೊಕೇಶನಲ್ಲಿ ಏನೇನು ಡೈಲಾಗ್ ಹೇಳ್ತಾರೆ ಅದೆಲ್ಲ ರೆಕಾರ್ಡ್ ಆಗೋದು. ಸೊ ಈ ಥರ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ಗಳಿರುತ್ತೆ ಅವ್ರ ಹತ್ರ. ಸೊ ಅದನ್ನೆಲ್ಲ ಟೆಸ್ಟ್ ಮಾಡಿಕೊಂಡು ಸರಿಯಾಗಿ ರೆಕಾರ್ಡ್ ಆಗ್ತಾ ಇದೆಯಾ, ಸರಿಯಾಗಿ ಸೌಂಡ್ ಕ್ಯಾಪ್ಚರ್ ಆಗ್ತಾ ಇದೆಯಾ, ಈ ರೀತಿ ಪ್ರತಿಯೊಂದು ಕೂಡ ಟೆಕ್ನಿಕಲ್ ಪ್ಲ್ಯಾನ್ ಮಾಡಿಕೊಂಡು, ಈವನ್ ನಾಳೆ ಶೂಟಿಂಗ್ ಅಂದರೆ ಇವತ್ತೆಲ್ಲ ಇಡೀ ದಿನ ಅವ್ರವ್ರ ಡಿಪಾರ್ಟ್ಮೆಂಟ್ ಅವ್ರವ್ರ ಕೆಲಸಗಳನ್ನ ಮಾಡ್ತಾರೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವ್ರದ್ದು ಏನಿದೆ ಅದನ್ನು ಮಾಡ್ತಾರೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಏನಿದೆ ಥರ, ಆರ್ಟಿಸ್ಟ್ ಕೂಡ ಅವ್ರದ್ದು ಏನು ಡೈಲಾಗಿದೆ, ನಾಳೆ ಏನು ಮಾಡ್ಬೇಕು ಅದ್ರ ಬಗ್ಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ನಾಳೆ ಶೂಟಿಂಗ್ ಅಂದರೆ ಪ್ರತಿ ಏನು ದಿನ ಕೂಡ ಈ ಥರ ನಡೀತಾ ಇರುತ್ತೆ. ಸೊ ಈ ಥರ ತಯಾರಿ ಆದ ನಂತರ ಶುರುವಾಗೋದೇ ಫೈನಲಾಗಿ ನಿಮಗೆ ಶೂಟಿಂಗ್. ಸೊ ಟೆಕ್ನಿಕಲ್ ಆಯಿತು, ಫೈನಲಾಗಿ ಈಗ ನಾಳೆ ಶೂಟಿಂಗ್ ಅಂದರೆ ಎಲ್ಲ ರೆಡಿಯಾಗಿ ಫೈನಲಾಗಿ ನಿಮಗೆ ಶುರುವಾಗೋದೇ ಪ್ರೊಡಕ್ಷನ್. ಸೊ ಪ್ರೊಡಕ್ಷನ್ ಅಂದ್ರೇ ಸಿಂಪಲ್ ಶೂಟಿಂಗ್. ಸೊ ಬನ್ನಿ, ಶೂಟಿಂಗ್ ಬಗ್ಗೆ ನಿಮಗೆ ಯಾವ ರೀತಿ ತಯಾರಾಗುತ್ತೆ ಮತ್ತು ಯಾವ ರೀತಿ ಎಲ್ಲ ಇರುತ್ತೆ ಪ್ರೆಸೆಂಟಲ್ಲಿ, ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಇದು ಜಸ್ಟ್ ಪ್ರೀ ಪ್ರೊಡಕ್ಷನ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಆಗಿತ್ತು. ನಿಮಗೆ ನೆಕ್ಸ್ಟ್ ಬರೋದು ಪ್ರೊಡಕ್ಷನ್. ಸೊ ಪ್ರೊಡಕ್ಷನ್ ಯಾವ ರೀತಿ ಇರುತ್ತೆ ಅದ್ರ ಬಗ್ಗೆ ನಿಮಗೆ ಮುಂದಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾಯಿರಿ. ನಮಸ್ಕಾರ.